Trikala jyotishya ಪೀಠಂನ ವೀಕ್ಷಕ ಬಾಂಧವರಿಗೆಲ್ಲರಿಗೂ ನಾಗೇಶ್ ಗುರೂಜಿ ಮಾಡುವ ನಮಸ್ಕಾರಗಳು. ಈ ದಿನದ ವಿಶೇಷತೆ ಅಂತಂದರೆ 25ನೇ ತಾರೀಕು ಶುಕ್ರವಾರ, ಉತ್ತರ ಭಾದ್ರ ನಕ್ಷತ್ರ, ದ್ವಾದಶಿ ತಿಥಿಯ ವಿಶೇಷವಾಗಿ 12 ರಾಶಿಗಳ ಫಲಾಫಲಗಳು. ಮೊದಲನೆಯದಾಗಿ ಮೇಷರಾಶಿಯವರಿಗೆ. ಮೇಷರಾಶಿಯವರಿಗೆ ಸಂಬಂಧಿಸಿದಂತೆಯೇ ಈ ದಿನಯ ಒಳ್ಳೆ ಫಲಗಳು, ಶುಕ್ರನ ಫಲಾಫಲಗಳಿಂದ ಒಳ್ಳೆ ಫಲಗಳು ಅಂತೂ ಬರ್ತಾ ಇದ್ದಾವೆ. ಹಣಕಾಸಿಗೆ ಸಂಬಂಧಪಡುವಂಥದ್ದು ಮತ್ತು ತೀರ್ಥಕ್ಷೇತ್ರಗಳಿಗೆ ಪ್ರಯಾಣ ಮಾಡುವಂಥದ್ದು ಎಲ್ಲವನ್ನೂ ಕೂಡ ವಿಶೇಷ ಸ್ಥಾನಮಾನ ಅನ್ನುವಂಥದ್ದು ಬರ್ತಾ ಇದೆ. ನಿಮ್ಮ ಪಾಪಕರ್ಮಗಳನ್ನು ಸಂಪೂರ್ಣವಾಗಿ ತೊಳ್ಕೊಳ್ಳೋದಕ್ಕೋಸ್ಕರ ತೀರ್ಥಕ್ಷೇತ್ರಗಳನ್ನು ಪ್ರಯಾಣ ಮಾಡಬೇಕಾಗುತ್ತದೆ. ವಿಶೇಷವಾಗಿ ಗಣಪತಿ ಪೂಜೆಯನ್ನು ಆರಾಧನೆ ಮಾಡಿದ್ರೆ ಎಲ್ಲ ಸಕಲ ಸೌಕರ್ಯಗಳು, ಸೌಲಭ್ಯಗಳು ಕೂಡ ಲಭಿಸುತ್ತವೆ. ವೃಷಭ ರಾಶಿಯವರಿಗೆ, ವೃಷಭ ರಾಶಿಗೆ ಸಂಬಂಧಿಸಿದಂತೆಯೇ ಈ ದಿನ ನಿಮಗೆ ಎಲ್ಲ ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೂ ಕೂಡ ಒಂದು ಉನ್ನತವಾದ ದಿನ ಮತ್ತು ಪ್ರಮೋಷನ್ ಸಿಗುವುದಕ್ಕೂ ಕೂಡ ವಿಶೇಷವಾದ ದಿನ. ನಿಮ್ಮ ಮೇಲಧಿಕಾರಿಗಳಿಗೆ, ನೀವು ಯಾವ ಕ್ಷೇತ್ರದಲ್ಲಿದ್ದೀರೋ ಆ ಕ್ಷೇತ್ರದಲ್ಲಿ ಇರುವಂತಹ ಮೇಲಧಿಕಾರಿಗಳಿಗೆ ನೀವು ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೆ, ಪ್ರಮೋಷನ್ ಸಿಗೋದಕ್ಕೆ ವಿಶೇಷವಾದ ದಿನ ಅನ್ನುವಂಥದ್ದು ಬರ್ತಾ ಇದೆ. ಮತ್ತು ನಿಮಗೆ ಇರುವಂತಹ ಅಡಚಣೆಗಳು, ಹಣಕಾಸಿಗೆ ಸಂಬಂಧಪಡುವಂತಹ ಅಡಚಣೆಗಳು ಎಲ್ಲವನ್ನೂ ಕೂಡ ಪರಿಹಾರ ಮಾಡಿಕೊಳ್ಳೋದಕ್ಕೆ ಈ ದಿನ ಶುಭ ದಿನ. ಮಿಥುನ ರಾಶಿಯವರಿಗೆ, ಮಿಥುನ ರಾಶಿಗೆ ಸಂಬಂಧಿಸಿದಂತೆಯೇ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಮತ್ತು ವೈಯಕ್ತಿಕವಾದ ಸಂಬಂಧಗಳಿಗೂ ಕೂಡ ಪರಿಪೂರ್ಣವಾದ ಅರ್ಥಪೂರ್ಣವಾದ ಅರ್ಥ ಸಿಗುವಂತಹ ದಿನ ಈ ದಿನ. ಆದ ಕಾರಣದಿಂದ ನಿಮ್ಮ ಇಷ್ಟವನ್ನು ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳುವುದಕ್ಕೆ, ನಿಮ್ಮ ಗೋಲನ್ನು ರೀಚ್ ಆಗೋದಕ್ಕೆ ನೀವು ವಿಷ್ಣುವಿನ ಸಹಸ್ರನಾಮವನ್ನು ಪಠಿಸುವಂಥದ್ದು, ವಿಷ್ಣುವಿನ ಸಹಸ್ರನಾಮವನ್ನು ಆರಾಧನೆ ಮಾಡೋದರಿಂದ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಕೂಡ ಮುಕ್ತಿ. ಕಟಕ ರಾಶಿಯವರಿಗೆ, ಕರ್ಕಟಕ ರಾಶಿಗೆ ಸಂಬಂಧಿಸಿದಂತೆಯೇ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಎಲ್ಲವನ್ನೂ ಕೂಡ ಬಗೆಹರಿಸಿಕೊಳ್ಳುವುದಕ್ಕೆ ಮೂಲವಾಗಿ ಶಿವನ ಆರಾಧನೆ ಮಾಡಬೇಕಾಗುತ್ತದೆ. ಮತ್ತು ಗಿರಿಜ ಕಲ್ಯಾಣ ಅನ್ನುವಂಥದ್ದು ಪೂಜೆ ಮಾಡೋದ್ರಿಂದ ನಿಮಗೆ ಆಗುವಂತಹ, ಅಂದರೆ ಕರ್ಕಟಕ ರಾಶಿಯವರಿಗೆ ಸಂಬಂಧಿಸಿದಂತಹ ಕಂಕಣ ಭಾಗ್ಯದಲ್ಲಿ ತುಂಬ ವಯಸ್ಸು ಆಗ್ತಾ ಇದ್ದು ವರ್ಷಗಳು ಕಳೆದ್ರೂ ಕೂಡ ಕಂಕಣ ಭಾಗ್ಯ ಕೂಡು ಬರ್ತಾ ಇಲ್ವಾ, ಈ ಕಾರ್ಯಕ್ರಮದಿಂದ, ಈ ಪೂಜಾ ಫಲದಿಂದ ನಿಮಗೆ ಮೋಕ್ಷವನ್ನು ದಕ್ಕಿಸ್ಕೋಬಹುದು, ಅಂದರೆ ಫಲ ಸಿಗುತ್ತದೆ ಆದಷ್ಟು ಬೇಗ. ಸಿಂಹ ರಾಶಿಯವರಿಗೆ, ಸಿಂಹ ರಾಶಿಗೆ ಸಂಬಂಧಿಸಿದಂತೆಯೇ ನಿಮ್ಮ ಕಷ್ಟ ಕಾರ್ಪಣ್ಯಗಳು, ಕುಟುಂಬದ ವೈಯಕ್ತಿಕವಾಗಿ ಮತ್ತು ಹಣಕಾಸಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳನ್ನು ಪರಿಹಾರ ಮಾರ್ಗ ಮತ್ತು ಉತ್ತೇಜನ ಅಂತಂದರೆ ನಿಮ್ಮಲ್ಲಿ ಏನಾದ್ರೂ ಕೂಡ ನೆಗೆಟಿವ್ ಆಲೋಚನೆಗಳು ಇತ್ತಾ, ನನ್ನ ಕೈಲಿ ಆಗೋದೇ ಇಲ್ಲ, ಈ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೋಬಹುದು ಅನ್ನುವಂಥದ್ದು ಇತ್ತಾ, ಈ ಸಮಸ್ಯೆಗಳೆಲ್ಲವನ್ನೂ ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಈ ದಿನ ಸುಲಭವಾದ ದಿನ.
ಆದ ಕಾರಣದಿಂದ ವಿಶೇಷವಾಗಿ ನಾಗರಕಲ್ಲನ್ನು ನಿಮ್ಮ ಕೈಯಲ್ಲಿ ಸಾಧ್ಯವಾದರೆ ನೀವು ಮಾಡಿ, ಇಲ್ಲ ಅಂತಂದರೆ ನಾನು ಅದನ್ನು ಮುಟ್ಟಿ ನಾನು ನಮಸ್ಕಾರ ಮಾಡಿ ತೊಳೆದು ಕ್ಲಿಯರ್ ಮಾಡಿ ಪೂಜೆ ಮಾಡಿ ನಾನು ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಭಯ ಇದ್ದರೆ ನಿಮಗೆ ಯಾರ ಕಡೆ ಆದ್ರೂ ಕೂಡ ಅವರಿಗೆ ಸ್ವಲ್ಪ ಹಣಕಾಸು ಲಕ್ಷ್ಮಿ ಅನ್ನುವಂಥದ್ದು ಕೊಟ್ಟು ಅವ್ರ ಕೈಯಲ್ಲಿ ಕ್ಲೀನ್ ಮಾಡಿಸಿದ್ರೆ, ಆ ಪೂಜೆ ಮಾಡಿಸಿದ್ರೆ ಆ ಪೂಜಾ ಫಲನೂ ಕೂಡ ನಿಮಗೆ ದಕ್ಕುತ್ತದೆ, ಒಳ್ಳೆಯದಾಗುತ್ತದೆ. ಕನ್ಯಾ ರಾಶಿಯವರಿಗೆ, ಕನ್ಯಾ ರಾಶಿಗೆ ಸಂಬಂಧಿಸಿದಂತೆಯೇ ನಿಮ್ಮ ಮಕ್ಕಳಲ್ಲಿ ಸ್ವಲ್ಪ ಕಿರಿಕಿರಿ, ಮಕ್ಕಳಿಂದ ನಿಮಗೂ ಕೂಡ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸ್ವಲ್ಪ ಸಮಸ್ಯೆಗಳು ಎದುರಾಗ್ತವೆ. ಸ್ಕೂಲ್ ಫೀಸ್ ಕಟ್ಟುವಂಥದ್ದಾಗಲಿ ಆಗ್ಬೋದು, ಸಮಸ್ಯೆಗಳು ಬರ್ಬೋದು, ಮತ್ತು ಹಣಕಾಸಿನಲ್ಲಿ ಸಮಸ್ಯೆಗಳು, ಮತ್ತು ಮಕ್ಕಳು ಏನಾದ್ರೂ ಕೂಡ ಬಯಸ್ತಾ ಇರ್ತಾರೆ, ಅದನ್ನು ಕೊಡ್ಸೋಕ್ಕಾಗೋದಿಲ್ಲ, ನಿಮಗೆ ಸಮಸ್ಯೆಗಳು ಬರ್ತೈತೆ. ಇವೆಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ವಿಶೇಷವಾಗಿ ಸರಸ್ವತಿ ಪೂಜೆ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಸರಸ್ವತಿ ಪೂಜೆ ಮಾಡೋದ್ರಿಂದ ಮಕ್ಕಳಿಗೆ ಜ್ಞಾನ ಅನ್ನುವಂಥದ್ದು ವೃದ್ಧಿ ಆಗುತ್ತದೆ, ಹೆಚ್ಚುತ್ತದೆ. ಆ ಜ್ಞಾನದಿಂದ ನಿಮಗೆ ಯಾವುದೇ ರೀತಿ ಕಿರಿಕಿರಿ ಅನ್ನುವಂಥದ್ದು ಆಗೋದಿಲ್ಲ. ಅಂತಂದರೆ ಅವ್ರಿಗೆ ಅವರು ತಿಳ್ಕೊಳ್ಳುವಂತಹ ಮಾರ್ಗ ಫಲ ಅನ್ನುವಂಥದ್ದು ಬರ್ತಾ ಇದೆ. ಮತ್ತು ಆರೋಗ್ಯಕ್ಕೆ ಸಂಬಂಧಪಡುವಂಥದ್ದು ಸ್ವಲ್ಪ ಸಮಸ್ಯೆಗಳು ಅನ್ನುವಂಥದ್ದು ಕಾಣ್ತಾ ಇದೆ. ಆರೋಗ್ಯಕ್ಕೆ ಸಂಬಂಧಪಡುವಂತಹ ಸಮಸ್ಯೆಗಳಿಗೆ ಆಹಾರ ಪದ್ಧತಿಗಳನ್ನು ಸ್ವಲ್ಪ ನೀವು ಬದಲಾವಣೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗುತ್ತದೆ. ತುಲಾರಾಶಿಯವರಿಗೆ, ತುಲಾರಾಶಿಗೆ ಸಂಬಂಧಿಸಿದಂತೆಯೇ ನಿಮ್ಮ ಮನಸ್ಸಿನ ಸ್ಥಿತಿಗತಿ ಅನ್ನುವಂಥದ್ದು ನಿಮ್ಮ ಹಿಡಿತದಲ್ಲಿರೋದಿಲ್ಲ. ಕಾರಣವಾಗಿ ಬೇರೆಯವರ ಹೇಳಿಕೆ ಮಾತು ಅಥವಾ ಬೇರೆಯವರ ಮಾತಾಡುವಂತಹ ಚುಚ್ಚು ಮಾತುಗಳಿಂದ ನಿಮಗೆ ಮನಸ್ಸಿಗೆ ನೋವಾಗುತ್ತದೆ. ಆ ನೋವಿನಿಂದ ನಿಮಗೆ ಮುಂಗೋಪ ಬರ್ತೈತೆ. ಆ ಮುಂಗೋಪದಿಂದ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಅಡಚಣೆಗಳು ಮತ್ತು ಮನಸ್ತಾಪಗಳು ಬರುವಂತಹ ಮಾತುಗಳು ಬರ್ತಾ ಇದ್ದಾವೆ. ಆದ ಕಾರಣದಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳಿಗೆ ಸಂಬಂಧಿಸಿದಂತೆಯೇ ನಿಮ್ಮ ಅಕ್ಕ ತಂಗಿಯರು, ಸಹೋದರರ ಜೊತೆಯಲ್ಲಿ ನೀವು ಸ್ವಲ್ಪ ಟೈಮ್ ಪಾಸ್, ಹೆಚ್ಚು ಟೈಮ್ ಕೊಟ್ಟಾಗ ನಿಮ್ಮಲ್ಲಿ ಆಗುವಂತಹ ಅಡಚಣೆಗಳನ್ನು ಕೂಡ ತಪ್ಪಿಸಬಹುದು. ವೃಶ್ಚಿಕ ರಾಶಿಯವರಿಗೆ ಈ ದಿನ ವಿಶೇಷವಾಗಿ ರಾಹು ಮತ್ತು ಕೇತುವಿಂದ ಸ್ವಲ್ಪ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಆದ ಕಾರಣದಿಂದ ಆರೋಗ್ಯಕ್ಕೆ ಮತ್ತು ಮನಃಶಾಂತಿಗೆ ಸಮಾಧಾನ ಮತ್ತು ಹಣಕಾಸಿಗೆ ಸಮಾಧಾನ ಆಗುವಂತಹ ನೀವು ಆಲೋಚನೆಗಳನ್ನೇ ಮಾಡಬೇಕಾಗುತ್ತದೆ. ಮತ್ತು ವಿಶೇಷವಾಗಿ ನೀವು ಮಾಡುವಂತಹ ವ್ಯವಹಾರಿಕವಾಗಿ ಅಂತಂದರೆ ಬಿಸ್ನೆಸ್ ಏನು ಮಾಡ್ತಾಯಿದ್ರೋ ಬಿಸ್ನೆಸ್ಸಲ್ಲೂ ಸ್ವಲ್ಪ ಕುಂಠಿತ, ಈ ದಿನ ಸ್ವಲ್ಪ ನಷ್ಟ ಆಗುವಂತಹ ಸನ್ನಿವೇಶಗಳಿದ್ದಾವೆ. ಆದ್ರೂ ಕೂಡ ನೀವು ಹಿನ್ನುಗ್ಗದೆ ಮುನ್ನುಗ್ಗಿ ಸಾಯಂಕಾಲದ ನಂತರ ನಿಮಗೆ ಎಲ್ಲ ರೂಪದಲ್ಲೂ ಕೂಡ ಒಳ್ಳೆಯದು ಅನುಕೂಲ ಆಗುತ್ತದೆ ಅಂತ ಬರ್ತಾ ಇದೆ. ಧನುಸು ರಾಶಿಯವರಿಗೆ, ಧನುಸು ರಾಶಿಗೆ ಸಂಬಂಧಿಸಿದಂತೆಯೇ ನಿಮ್ಮ ಮಾತುಗಳಿಗೆ ತಿರಸ್ಕಾರ ಜಾಸ್ತಿ ಆಗ್ತಾ ಇದ್ದಾವೆ. ಅಂತಂದರೆ ನೀವು ಯಾವುದೋ ಒಂದು ಕೆಲಸ ಕಾರ್ಯ ಮಾಡಬೇಕು ಅನ್ಕೋತಾ ಇರ್ತೀರ, ಒಂದು ಫೋಕಸ್ ಇಟ್ಕೊಂಡಿರ್ತೀರ. ಆ ಫೋಕಸ್ಗೆ ನಿಮ್ಮವರೇ, ನಿಮಗೆ ಗೊತ್ತಿರೋರೇ, ನಿಮ್ಮನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿರೋವರೇ ಸಪೋರ್ಟ್ ಮಾಡಲ್ಲ, ತಾಸು ಕೊಡೋದಿಲ್ಲ.
ಸಪೋರ್ಟ್ ಮಾಡದೇ ಇರೋದ್ರಿಂದ ನಿಮ್ಮೆಲ್ಲ ಏನಿರುತ್ತೆ, ನಿಮ್ಮಲ್ಲಿರುವಂತಹ ಚೈತನ್ಯ ಅನ್ನುವಂಥದ್ದು ಕುಗ್ಗೋಗುತ್ತೆ. ಈ ಕುಗ್ಗೋಗಬಾರ್ದು ಅನ್ನೋದಕ್ಕೆ ನೀವು ವೈಯಕ್ತಿಕವಾಗಿ ಸೂರ್ಯ ನಮಸ್ಕಾರವನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಎಲ್ಲವನ್ನೂ ಕೂಡ ಬಲಾಬಲಗಳು, ನಿಮ್ಮ ಧೈರ್ಯ ನಿಮಗೆ ದಾರಿದೀಪವಾಗಬೇಕು, ನಿಮ್ಮಿಂದ ಬೇರೆಯವ್ರಿಗೂ ಕೂಡ ಒಂದು ದಾರಿದೀಪ ಆಗಬೇಕು. ಆ ಥರ ನೀವು ಬೆಳೆಯುವಂತಹ ಅವಕಾಶ ಅನ್ನುವಂಥದ್ದು ಸೂರ್ಯ ನಮಸ್ಕಾರ ಪ್ರತಿದಿನದಿಂದ ಮಾಡೋದ್ರಿಂದ ನಿಮ್ಗೆ ಒಳ್ಳೆಯದಾಗುತ್ತದೆ. ಮತ್ತು ವಿಶೇಷವಾಗಿ ವಿನಾಯಕನನ್ನು ಪ್ರತಿದಿನ ನೀವು ಓಂ ಘಂ ಗಣಪತಿಯ ನಮಃ ಅನ್ನುವಂತಹ ಮಂತ್ರವನ್ನು ಪ್ರತಿದಿನ ನೀವು ಪ್ರಾರ್ಥನೆ ಮಾಡ್ತಾ ಇದ್ದರೆ, ಪಠಿಸ್ತಾ ಇದ್ದರೆ ಎಲ್ಲವನ್ನೂ ಕೂಡ ಶುಭ ಅನ್ನುವಂಥದ್ದು ಬರ್ತಾ ಇದೆ. ಮತ್ತು ಮಕರ ರಾಶಿಯವರಿಗೆ, ಮಕರ ರಾಶಿಗೆ ಸಂಬಂಧಿಸಿದಂತೆಯೇ ನಿಮ್ಮ ನಾಮ ನಕ್ಷತ್ರಕ್ಕೆ ಸಂಬಂಧಪಡುವಂಥದ್ದು ಅಂತಂದರೆ ಕೆಲವ್ರಿಗೆ ಬಂದ್ಬಿಟ್ಟು ಜನ್ಮ ದಿನಾಂಕ ಅನ್ನುವಂಥದ್ದು ಇರೋದಿಲ್ಲ, ಅಂಥವರು ಹೆಸರಿಗೆ ಸಂಬಂಧಿಸಿದಂತಹ ರಾಶಿ ನಕ್ಷತ್ರಗಳಿಗೆ ಆರಾಧನೆ ಅನ್ನುವಂಥದ್ದು, ಬೀಜ ಮಂತ್ರ ಅನ್ನುವಂಥದ್ದು ಮಾಡೋದ್ರಿಂದ, ಎಕ್ಸಾಂಪಲ್ ಆಗಿ ಇವತ್ತಿನ ಮಕರ ರಾಶಿಗೆ ಸಂಬಂಧಿಸಿದಂತಹ ಬೀಜ ಮಂತ್ರ ಅನ್ನುವಂಥದ್ದು ಓಂ ಕ್ಲಿಂ ಶ್ರೀಂ ಗಂ ನಮಃ ಅನ್ನುವಂಥದ್ದು ಬರ್ತೈತೆ. ಈ ಬೀಜ ಮಂತ್ರವನ್ನು ಪ್ರತಿದಿನ ನೀವು ಪಠನೆ ಮಾಡಿದಾಗ ನಿಮ್ಮಲ್ಲಿರುವಂತಹ ಲೋಪದೋಷಗಳು ಸಂಪೂರ್ಣವಾಗಿ ಪರಿಹಾರ ಮಾಡ್ಕೋಬಹುದು. ಕುಂಭರಾಶಿಯವರಿಗೆ, ಕುಂಭರಾಶಿಗೆ ಸಂಬಂಧಿಸಿದಂತಹ ಕುಟುಂಬದಲ್ಲೂ ಕೂಡ ಸಮಸ್ಯೆಗಳು, ನೀವು ಮಾಡ್ತಾ ಇರುವಂತಹ ಕೆಲಸ ಕಾರ್ಯ ಜಾಗದಲ್ಲೂ ಕೂಡ ಸಹಪಾಠಿಗಳಿಂದ ಸಮಸ್ಯೆಗಳು, ಮತ್ತು ನೀವೇನು ಅಂದ್ಕೊಂಡಿರ್ತೀರೋ ಅದನ್ನು ಸಾಧನೆ ಮಾಡೋಕ್ಕಾಗ್ತಾ ಇಲ್ಲ, ಅದರಲ್ಲೂ ಸಮಸ್ಯೆಗಳು, ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ಅಡೆತಡೆಗಳು ಅನ್ನುವಂಥದ್ದು ಆಗೋದ್ರಿಂದ ವಿಶೇಷವಾಗಿ ರುದ್ರಾಕ್ಷಿ ಮಾಲೆಯನ್ನು ನೀವು ಗುರುಗಳ ಮುಖಾಂತರದಿಂದ ತೆಗೆದುಕೊಂಡು 108 ಇರುವಂತಹ ರುದ್ರಾಕ್ಷಿ ಮಾಲೆಯನ್ನು ಪಠಿಸಬೇಕು. ಜಪ ಮಾಡಿದ್ರೆ ನಿಮ್ಮ ಒಂದು ದಿವ್ಯ ಶಕ್ತಿ ಅನ್ನುವಂಥದ್ದು ನಿಮ್ಮ ಜ್ಞಾನಕ್ಕೆ ಸಂಬಂಧಿಸಿದಂತಹ, ನಿಮ್ಮ ಆಲೋಚನೆಗಳಿಗೆ ಸಂಬಂಧಿಸಿದಂತಹ ಸಮಾಧಾನಕರವಾದಂತಹ ಒಂದು ಫಲ ಸಿಗುತ್ತದೆ. ಕೊನೆಯದಾಗಿ ಮೀನರಾಶಿಯವರಿಗೆ, ಮೀನರಾಶಿಗೆ ಸಂಬಂಧಿಸಿದಂತಹ ನಿಮ್ಮ ಆರೋಗ್ಯದಲ್ಲಿ ಮಿಶ್ರ ಫಲ, ನಿಮ್ಮ ಕೆಲಸ ಕಾರ್ಯದಲ್ಲೂ ಮಿಶ್ರ ಫಲ, ಒಳ್ಳೆಯದು ಅಲ್ಲ ಕೆಟ್ಟದು ಅಲ್ಲ, ಆ ರೀತಿಯಾಗಿ ಬರ್ತಾ ಇದೆ. ಆದ ಕಾರಣದಿಂದ ಹಣಕಾಸಿಗೆ ಮುಖ್ಯವಾಗಿ ನೀವು ಪ್ರಾಮುಖ್ಯತೆ ಅನ್ನುವಂಥದ್ದು ಕೊಡಬೇಕಾಗುತ್ತದೆ. ಹೀಗಿದ್ದಾಗ ನಿಮ್ಮ ಹಣಕಾಸಿನ ವ್ಯವಹಾರಕ್ಕೆ ಸಂಬಂಧಪಡುವಂಥದ್ದು ಮತ್ತು ಸಾಲ ತಗೋಬಾರದು ಮತ್ತು ಸಾಲ ಕೊಡಬಾರದು. ಹಣಕಾಸಿನಲ್ಲಿ ವಿಶೇಷವಾಗಿ ನಿಮ್ಮ ಹಿಡಿತದಲ್ಲಿ ಇದ್ದಾಗ ಎಲ್ಲವನ್ನೂ ಕೂಡ ಸರಿದೂಗಿಸುವಂತಹ ಕೆಪಾಸಿಟಿ ನಿಮ್ಮ ಮನಸ್ಸಿನ ಸ್ಥಿತಿಗತಿಗೆ ಬರ್ತೈತೆ. ಮತ್ತು ವಿಶೇಷವಾಗಿ ಮೃತ್ಯುಂಜಯ ಮಂತ್ರವನ್ನು ಪಠನೆ ಮಾಡಿದಾಗ, ಆಲನೆ ಮಾಡಿದಾಗ ನಿಮ್ಮ ಇರುವಂತಹ ಹಣಕಾಸಿಗೆ ಸಂಬಂಧಪಡುವಂಥದ್ದು ಎಲ್ಲವನ್ನೂ ಕೂಡ ಪರಿಹಾರ ಮಾಡ್ಕೋಬಹುದು. ಸ್ವಲ್ಪ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ. ಈ ಇಷ್ಟು 12 ರಾಶಿಗಳ ಫಲಾಫಲಗಳು. ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.